ನೋಡಿ, ಯಾವಾಗಲೂ ಕ್ರೈಮ್ ಇನ್ವೆಸ್ಟಿಗೇಷನ್ ಸಂದರ್ಭಗಳಲ್ಲಿ ಏನೆಲ್ಲ ಆಗೋಯ್ತು ಮುಗ್ದೋಯ್ತು ಅನ್ನುವಂಥ ನಿರ್ಧಾರಕ್ಕೆ ಯಾವತ್ತೂ ಬರಬಾರ್ದು ಅನ್ನೋದು ಇದಕ್ಕೆ. ಹ್ಯಾಕ್ ಟರ್ನ್ ಆಯ್ತು ನೋಡಿ, ಒಂದೇ ಒಂದಿನದಲ್ಲಿ ಯಾವ ರೀತಿಯ ಬದಲಾವಣೆ. ಅದರಲ್ಲಿ ಇವತ್ತು ಮೂರು ಡೆವಲಪ್ಮೆಂಟ್, ಒಂದಲ್ಲ ಎರಡಲ್ಲ, ಮೂರು ಮೂರು ಡೆವಲಪ್ಮೆಂಟು. ಇದಂತೂ ಇಡೀ ಪ್ರಕರಣವನ್ನೇ ಎಲ್ಲೋ ತಗೊಂಡೋಗ್ಬಿಡುತ್ತೆ. ಆ ರೀತಿಯ ಮೂರು ಪ್ರಮುಖ ಬೆಳವಣಿಗೆಗಳು ಇವತ್ತಾಗ್ತಾ ಇದೆ SIT ತನಿಖೆಯ ಸುತ್ತ. ಯಾವುವು ಆ ಮೂರು ಬೆಳವಣಿಗೆಗಳು, ಇದರ ಪರಿಣಾಮ ಏನು, ಇದರಿಂದಾಗಿ ತನಿಖೆ ಯಾವ ಹಾದಿಯನ್ನು ಹಿಡಿಯುತ್ತೆ, ಯಾವ ದಿಕ್ಕನ್ನು ಪಡೆಯುತ್ತೆ, ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಂಗ್ಲೆಗುಡ್ಡದಲ್ಲಿ ಒಂದು ಅರೌಂಡ್ 40% ನಿನ್ನೆ ಶೋಧ ಮಾಡಿದ್ದಾರೆ. ಇನ್ನೂ 60% ಬಾಕಿ ಇದೆ. ಯಾಕಂದರೆ ಅದನ್ನು ಸಣ್ಣದ ಬಂಗ್ಲೆಗುಡ್ಡ, ಸುಮಾರು 13 ಎಕರೆ ವ್ಯಾಪ್ತಿ ಕಣ್ರಿ. ಹಾಗಿರುವಾಗ ಅಂಥ ಸುರಿಯೋ ಮಳೆ, ನಿನ್ನೆ ಎಂಥ ಮಳೆ ಅಲ್ಲಿ ಬಂಗ್ಲೆಗುಡ್ಡದಲ್ಲಿ, ಯಾರು ಕಾಲಿಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಮಳೆಯ ನಡುವೆ SIT ಅಧಿಕಾರಿಗಳು ಹುಡುಕಾಡಿದ್ದಾರೆ. ಬರೀ ಹುಡುಕಿರೋದಷ್ಟೇ ಅಲ್ಲ, ಅಲ್ಲಿ ಬುರುಡೆ, ಅಸ್ಥಿಪಂಜರದ ಅವಶೇಷಗಳು, ಮೂಳೆ, ಎಲುಬು ಅವೆಲ್ಲವನ್ನು ಕೂಡ, ಮತ್ತು ಆ ಕ್ರೈಮ್ ಸೀನ್ನ ಪ್ರಿಸರ್ವ್ ಮಾಡಿ ಅವೆಲ್ಲವನ್ನು ಕೂಡ ಸರಿಯಾಗಿ ಶೋಧಿಸಿ ತೆಗೆದು ಅವನ್ನ ಅಷ್ಟೇ ಭದ್ರವಾಗಿ FSLಗೆ ತಲುಪಿಸೋವರೆಗೂ ಕೂಡ ಇವರು ಜವಾಬ್ದಾರಿ ಇರುತ್ತಲ್ಲ. ಸೊ ಆ ನಿಟ್ಟಿನಲ್ಲಿ ಕೈಗೊಂಡಂಥ ಕ್ರಮ ನೋಡಿ, ನೀವು ನೋಡಬೇಕಾದ್ದು ಬಹಳ ಸೂಕ್ಷ್ಮವಾಗಿ ಗಮನಿಸಿ. ಅಲ್ಲಿ ಸಿಕ್ಕಿರೋದೆಲ್ಲ ನಿನ್ನೆಯಲ್ಲಿ ಭೂಮಿಯ ಮೇಲ್ಮಟ್ಟದಲ್ಲಿ, ಭೂಮಿಯ ಮೇಲ್ಭಾಗದಲ್ಲಿ, ಏನು ಅಗ್ದು ತೆಗೆದಿರೋದಲ್ಲ. UDR ಆಗಿದ್ದಾದರೆ ಭೂಮಿ ಮೇಲ್ಭಾಗದಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ, UDR ಆದಾದರೆ. ಹಾಗಾದರೆ ಅಲ್ಲಿ ಸಾವಾಗಿದ್ದು ಹೇಗೆ? ಈಗ ಬುರುಡೆಗಳು, ಅಸ್ಥಿಪಂಜರದ ಅವಶೇಷಗಳು, ಮೂಳೆಗಳು, ಎಲುಬುಗಳು ಸಿಗ್ತಾ ಇದೆ ಅಂದರೆ ಅಲ್ಲಿ ಸಾವಾಗಿದ್ದು ಹೇಗೆ? ಈ ಒಂದು ಆತ್ಮಹತ್ಯೆ ಆಗಿರಬೇಕು, ಇಲ್ಲ ಕೊಲೆ ಆಗಿರಬೇಕು, ಅಥವಾ ಇನ್ಯಾವುದೋ ಒಂದು ರೂಪದಲ್ಲಿ ಆಗಿರ್ಬೇಕಲ್ಲ ಸಾವು. ಹೇಗಾಯಿತು ಅದು ಗೊತ್ತಾಗಬೇಕಲ್ವಾ? ಕೆಲವರೆಲ್ಲ ಈಗ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ, ಈಗ ಆರಂಭ ಆಗೋಗ್ಬಿಟ್ಟಿದೆ. ಕೆಲವು ಮಾಧ್ಯಮಗಳನ್ನ ಬಳಸ್ಕೊಂಡು ಕೆಲವರು ಏನು ಪ್ರಯತ್ನ ಮಾಡ್ತಿದ್ದಾರೆ ಅಂದರೆ, ಈಗ ಇವತ್ತಿಂದ, ನಿನ್ನೆ ಅದೆಲ್ಲ ಇಲ್ಲ, ನಿನ್ನೆ ಒಂದು ಪ್ಯಾಂಟ್ ಸಿಕ್ತು, ಒಂದು ಸ್ಟಿಕ್ ಸಿಕ್ತು, ಇಂಥದ್ದಿತ್ತು, ID card ಸಿಕ್ತು, ಹಿರಿಯ ನಾಗರಿಕರ ಗುರುತಿನ ಚೀಟಿ ಅದು ಸಿಕ್ತು, ಈ ರೀತಿದೆಲ್ಲ ಇತ್ತು. ಇವತ್ತಿದ್ದಕ್ಕಿದ್ದಾಗೆ ವಿಷದ ಬಾಟಲಿ ಸಿಕ್ತು, ನಿನ್ನೆ ವಿಷದ ಬಾಟಲಿ ಸಿಕ್ಕಿತ್ತಂತೆ, ಹಗ್ಗ ಸಿಕ್ತು, ಇವನ್ನೆಲ್ಲ ಶುರು ಮಾಡ್ಕೊಂಡಿದ್ದಾರೆ. ಅಂದರೆ ಕೆಲವರು ಯಾವ ರೀತಿಯ ಪ್ರಯತ್ನ ಮಾಡ್ತಾ ಇರಬಹುದು ಅಂದರೆ ಅಲ್ಲಿ ಸಿಕ್ಕಿರುವ ಎಲ್ಲ ತಲೆಬುರುಡೆಗಳು, ಎಲ್ಲ ಮೂಳೆಗಳು, ಎಲ್ಲ ಎಲುಬುಗಳು ಆತ್ಮಹತ್ಯೆ ಮಾಡಿಕೊಂಡವರದ್ದೇ ಅಂತ ಬಿಂಬಿಸುವಂಥ ಪ್ರಯತ್ನಕ್ಕೂ ಕೈ ಹಾಕ್ತಿದ್ದಾರೆ. ತನಿಖೆಯಿಂದ ಗೊತ್ತಾಗಲಿ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೋ, ಕೊಲೆ ಆಗಿದೆಯೋ ಮತ್ತೊಂದು, ತನಿಖೆಯಿಂದ ಗೊತ್ತಾಗಲಿ. ಯಾಕೆ ಅವಸರ?
ಈಗ ಯಾರೂ ಕೂಡ ಕೊಲೆಯೇ ಮಾಡಿರೋದು ಅಂತಲೂ ಹೇಳ್ತಾ ಇಲ್ಲ. ಹೀಗಿರುವಾಗ ಇದು ಆತ್ಮಹತ್ಯೆ ಆಗಿರೋದೇ ಅಂತ ಬಿಂಬಿಸುವ ಪ್ರಯತ್ನವನ್ನು ಮಾಡಬಾರ್ದು. SIT ತನಿಖೆ ಮಾಡ್ತಾ ಇದೆ, ತನಿಖೆ ಮಾಡಲಿ, FSLನಿಂದ ರಿಪೋರ್ಟ್ ಬರಲಿ, ಸತ್ಯ ಗೊತ್ತಾಗಲಿ. ಅವಸರ ಯಾಕೆ, ಧಾವಂತ ಯಾಕೆ ಅಲ್ವಾ? ಸೊ ಅದು ಬೇಸಿಕ್ ಥಿಂಕ್ ಇರಲಿ. ನಾನು ಮುಖ್ಯವಾಗಿ ಮೂರು ಬೆಳವಣಿಗೆಗಳ ಬಗ್ಗೆ ಹೇಳಲಿಕ್ಕೆ ಬಂದೆ ನಿಮಗೀಗ. ಇದು ನಡೀತಾ ಇರೋದು ಏನು ಅನ್ನೋದನ್ನು ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ. ಯಾಕಂದರೆ ಏನೆಲ್ಲ ವ್ಯರ್ಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾನು ನಿಮ್ಗೆ ಹೇಳಿದೆ ನೋಡಿ. ಒಂದು, ಇವತ್ತು ಚಿನ್ನಯ್ಯನ್ನ ಬೆಳ್ತಂಗಡಿ ಕೋರ್ಟ್ನ ಮುಂದೆ ಹಾಜರುಪಡಿಸಿರುವಂಥದ್ದು. ಎರಡನೇದು, ಬಂಗ್ಲೆಗುಡ್ಡದಲ್ಲಿ ಶೋಧ ಕಾರ್ಯ ಮುಂದುವರಿಕೆ. ನಾನು ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತಾನೆ ಹೋಗ್ತೀನಿ ನಿಮಗೆ. ಈಗ ಬಂಗ್ಲೆಗುಡ್ಡದಲ್ಲಿ ಶೋಧ ಕಾರ್ಯ ಮುಂದುವರಿಕೆ ಅಂದರೆ 40% ಆಗಿತ್ತಲ್ಲ, ಇನ್ನು 60% ವ್ಯಾಪ್ತಿಯನ್ನು ಅವರು ಕವರ್ ಮಾಡಬೇಕಾಗಿದೆ. ಅಷ್ಟೂ ಸ್ಥಳವನ್ನು ತನಿಖೆ ಮಾಡಿ, ಯಾಕಂದರೆ ಕೋರ್ಟಿಗೆ ರಿಪೋರ್ಟ್ ಕೊಡಬೇಕಿದೆಯಲ್ಲ, ಆ ಕೊಡಬೇಕಿದ್ರೆ ಅವರು ಪರಿಪೂರ್ಣವಾಗಿ ಇಡೀ ಬಂಗ್ಲೆಗುಡ್ಡವನ್ನು ಶೋಧ ಮಾಡಿ ಅದರಲ್ಲಿ ವರದಿಯಲ್ಲಿ ಅಡಕಗೊಳಿಸಬೇಕು. ಏನೆಲ್ಲ ಸಿಕ್ತು, ಏನು ಕಣ್ಣಿಗೆ ಬಿತ್ತು, ಅವೆಲ್ಲವನ್ನು ಕೂಡ ಅದರಲ್ಲಿ ವರದಿ ಮಾಡಬೇಕಾಗುತ್ತೆ. ಹೀಗಾಗಿ ಸಂಪೂರ್ಣ ಬಂಗ್ಲೆಗುಡ್ಡವನ್ನು ಶೋಧವನ್ನು ಮಾಡುವಂಥ ಕೆಲಸ ಮುಂದುವರಿಸ್ತಾರೆ ಇವತ್ತು. ಮಳೆ ಎಷ್ಟರ ಮಟ್ಟಿಗೆ ಅನುಕೂಲ ಮಾಡಿಕೊಡುತ್ತೆ ಶೋಧ ಕಾರ್ಯಕ್ಕೆ, ಅವೆಲ್ಲವೂ ಕೂಡ ಡಿಪೆಂಡ್ ಆಗುತ್ತೆ ಎಷ್ಟರ ಮಟ್ಟಿಗೆ ಮುಗಿಸ್ಬೋದು ಅನ್ನೋದು. ಹಾಗೆ ನೋಡಿ, ಮತ್ತೊಂದು ಹೇಳಿದೆ ನಾನು, ಚಿನ್ನಯ್ಯನ್ನ ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸ್ತಾ ಇದ್ದಾರೆ. ಆತ ನ್ಯಾಯಾಂಗ ಬಂಧನದಲ್ಲಿ ಶಿವಮೊಗ್ಗ ಜೈಲಲ್ಲಿರುವಂಥದ್ದು, ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸಿರುವಂಥದ್ದು. ಅಲ್ಲಿ ಚಿನ್ನಯ್ಯ ಕೊಡುವಂಥ ಹೇಳಿಕೆ ಇದೆಯಲ್ಲ, ಆತ ಜಡ್ಜ್ ಮುಂದೆ ಕೆಲವು ಹೇಳಿಕೆಗಳನ್ನ ಕೊಡುವನಿದ್ದಾನೆ ಅನ್ನುವಂಥ ಮಾಹಿತಿ ಇದೆಯಲ್ಲ, ಸೊ ಆ ಹೇಳಿಕೆಗಳು ಬಹಳ ಮುಖ್ಯವಾದ ಪರಿಣಾಮವನ್ನು ಬೀರುತ್ತೆ. ಆತ ಏನು ಹೇಳ್ತಾನೋ ಖಂಡಿತವಾಗಿಯೂ ಹೇಳ್ತೀನಿ, ಯಾಕಂದರೆ ಈಗ ನ್ಯಾಯಾಂಗ ಬಂಧನದಲ್ಲಿರುವಾಗ, ಯಾಕಂದರೆ ಜಡ್ಜು ಮುಂದೆ ಕೊಡುವಂಥ ಹೇಳಿಕೆ ಇದು, ಏನು ಹೇಳಬಹುದು, ಈಗ ಆತ ಏನನ್ನ ಹೇಳಲಿಕ್ಕೆ ಬಯಸಿರಬಹುದು, ಈ ಎಲ್ಲ ಪ್ರಶ್ನೆಗಳಿದೆಯಲ್ಲ, ಅದು ಬಹುಶಃ ಈ ಪ್ರಕರಣದ ಮೇಲೆ ಪರಿಣಾಮವನ್ನು ಬೀರುವಂಥದ್ದು. ಮತ್ತು ಮೂರನೇದು ಕೂಡ ಬಹಳ ಮುಖ್ಯ ನೋಡಿ, ಪುರಂದರಗೌಡ ಹಾಗೂ ತುಕಾರಾಮ್ ಗೌಡ ಹೈಕೋರ್ಟ್ಗೆ ಒಂದು ಅರ್ಜಿ ಹಾಕಿದ್ರು. ನಾವು SITಗೆ ದೂರು ಕೊಟ್ಟಿದ್ವಿ, ಈ ರೀತಿ ನಾವು ಕೂಡ ಚಿನ್ನಯ್ಯ ಎಲ್ಲೆಲ್ಲಿ ಹೂತಾಕಿದ್ದಾನೆ ಅನ್ನೋದನ್ನು ನೋಡಿದ್ದೀವಿ ಅಂಥೇಳಿ. ಸೊ ನಮಗೆ ಅವಕಾಶ ಕೊಡಿ, ನಾವು ತೋರಿಸ್ತೀವಿ ಸ್ಥಳವನ್ನು ಅಂಥೇಳಿ. ಅದರ ಬಗ್ಗೆ ವಿಚಾರಣೆಯನ್ನು ಇವತ್ತಿಗೆ ನಿಗದಿ ಮಾಡಿತ್ತು ಹೈಕೋರ್ಟ್ 18ನೇ ತಾರೀಕಿಗೆ. ಸೊ ಇವತ್ತು ಆ ವಿಚಾರಣೆ ನಡೆದು ಅವರು ಹೇಳಿದ ಹಾಗೆ ಅವರೇನು ದೂರು ಕೊಟ್ಟರಲ್ಲ ಆ ರೀತಿ ತೋರಿಸ್ಲಿಕ್ಕೆ, ಸ್ಥಳಗಳನ್ನ ತೋರಿಸ್ಲಿಕ್ಕೆ ಅವಕಾಶ ಕೊಡ್ತಾರಾ ನೋಡಿ. ಮತ್ತು ನಿನ್ನೆ ಶೋಧ ಕಾರ್ಯ ಮಾಡಿದ ಏನಾದರೂ ಇಂಟರಿಮ್ ರಿಪೋರ್ಟ್ನ SIT submit ಮಾಡುತ್ತಾ? To wait and see. ಯಾಕಂದರೆ ಸಂಪೂರ್ಣವಾಗಿ ಇನ್ನೂ ಶೋಧ ಆಗಿಲ್ಲ. ನಿನ್ನೆ ಏನು ಸಿಕ್ಕಿದೆ ಆ ವರದಿಯನ್ನು ಕೊಡ್ಬೋದು, ಅದನ್ನು ಆಧರಿಸಿ ತೀರ್ಪು ಕೊಡ್ತಾರಾ? ಇದು ಪ್ರಕರಣದ ಮೇಲೆ ನೇರವಾಗಿ ಪರಿಣಾಮ ಬೀರುವಂಥದ್ದು. ಯಾಕಂದರೆ ಅಲ್ಲಿ ಅಗಿಬೇಕಾ ಬೇಡವಾ ಅನ್ನೋದು ಇದನ್ನು ಆಧರಿಸಿಯೇ ತೀರ್ಮಾನ ಆಗುವ ಹಾಗೆ ಕಾಣಿಸ್ತಾ ಇದೆ. SIT ನಿರ್ಧಾರ ಮಾಡ್ಬೋದು, ಆದರೆ ಕೋರ್ಟ್ನಿಂದ ಡೈರೆಕ್ಷನ್ ಬಂದರೆ ಅದಕ್ಕೆ ಹೆಚ್ಚು ವ್ಯಾಲ್ಯೂ ಇರುತ್ತೆ ಅನ್ನೋದು. ಆ ದೃಷ್ಟಿಯಿಂದ ನೋಡೋದಾದರೆ ಹೈಕೋರ್ಟ್ನ ತೀರ್ಪು ಅತ್ಯಂತ ಮಹತ್ವಪೂರ್ಣ ಆಗುತ್ತೆ. ಯಾಕಂದ್ರೆ ನೋಡಿ, SIT ಕೂಡ ಒಂದು ಸೆಕೆಂಡು ವೇಸ್ಟ್ ಮಾಡಿಲ್ಲ. ನಿನ್ನೆ ಮಧ್ಯರಾತ್ರಿಯವರೆಗೂ ಅವ್ರು ಮಹಜರ್ ಮಾಡಿ ಮುಗಿಸಿದಾಗ ಅಲ್ಲೆಲ್ಲ ಎಲ್ಲವನ್ನು ಕೂಡ ಏನು ಅಸ್ಥಿಪಂಜರದ ಅವಶೇಷಗಳೆಲ್ಲ ಸಿಕ್ಕಿತ್ತಲ್ಲ, ಅದೆಲ್ಲ ತಗೊಂಡು ಸೀಲ್ ಮಾಡಿ, ಅಲ್ಲಿ ಎಲ್ಲೆಲ್ಲಿ ಸಿಕ್ಕಿತ್ತು ಅದನ್ನು ಪಾಯಿಂಟ್ ಮಾಡಿ, ಆ ಮಾರ್ಕ್ ಮಾಡಿದಂಥ ಸ್ಥಳಗಳನ್ನ ಸೀಲ್ ಮಾಡಿ ಬರಬೇಕಿದ್ರೆ ಮಧ್ಯರಾತ್ರಿ ಕಳೆದೋಗಿತ್ತು. ಸೊ ಅಷ್ಟು ಟೈಮ್ ಕೊಡ್ತಾ ಇದ್ದಾರೆ SIT ಅಧಿಕಾರಿಗಳು. ಎಲ್ಲೂ ಒಂದು ಸಣ್ಣ ನೆಗ್ಲಿಜೆನ್ಸ್ನು ಕೂಡ ಅವರು ಮಾಡ್ತಾ ಇಲ್ಲ. ಆದರೆ ಆ ಸ್ಥಳಗಳನ್ನ ಗುರುತು ಮಾಡ್ಕೊಂಡಿದ್ದಾರಲ್ಲ, ಅದನ್ನು ಅಗಿಯಬೇಕು ಅನ್ನುವಂಥದ್ದಾದರೆ ಅದು ಕೂಡ ಇಡೀ ಪ್ರಕರಣಕ್ಕೆ ಬಹಳ ದೊಡ್ಡ ತಿರುವನ್ನು ಕೊಡುವಂಥದ್ದು. ಅಗ್ದಾಗ ಏನು ಸಿಗುತ್ತೆ ಅವೆಲ್ಲವೂ ಕೂಡ. ಅದಕ್ಕೆ ನಾನು ಹೇಳಿದ್ದು, ಯಾವತ್ತು ಕ್ರಿಮಿನಲ್ ಇನ್ವೆಸ್ಟಿಗೇಷನ್ನ ಸಂದರ್ಭಗಳಲ್ಲಿ ಓ ಎಲ್ಲ ಆಗೋಯ್ತು ಮುಗ್ದೋಯ್ತು ಅನ್ನುವಂಥ ತೀರ್ಮಾನಕ್ಕೆ ಬರಬಾರ್ದು. ಯಾಕಂದರೆ ಹೀಗಾಗುತ್ತೆ, ಯಾವ ಒಂದು ಸಣ್ಣ ಸುಳಿವು ಬೇಕಾದರೂ ಇಡೀ ಪ್ರಕರಣಕ್ಕೆ ಬೇರೆಯದೇ ದಿಕ್ಕನ್ನು ಕೊಡ್ಬೋದು. ಸೊ ಆ ದೃಷ್ಟಿಯಿಂದ ಈ ಎಲ್ಲವೂ ಕೂಡ ಬಹಳ ಮುಖ್ಯ. ಇವೆಲ್ಲವನ್ನು ಆಧರಿಸಿ ಅಂತಿಮವಾದ ಸತ್ಯ ಹೊರಗೆ ಬರುವಂಥದ್ದು, SITಯ ವರದಿ ಬರುವಂಥದ್ದು, ತನಿಖೆ ಕನ್ಕ್ಲೂಷನ್ ಕಾಣುವಂಥದ್ದು. ಆ ದೃಷ್ಟಿಯಿಂದ ನೋಡೋದಾದರೆ ಬಹುಶಃ SIT ಅಧಿಕಾರಿಗಳ ಪಾತ್ರ ಬಹಳ ದೊಡ್ಡದಿದೆ ಹಾಗೂ ನ್ಯಾಯಾಲಯದ ಪಾತ್ರ ಬಹಳ ದೊಡ್ಡದಿದೆ. ನ್ಯಾಯಾಲಯ ಯಾವ ತೀರ್ಪನ್ನು ಕೊಡುತ್ತೆ ಹಾಗೂ SIT ಅಧಿಕಾರಿಗಳು ಯಾವ ರೀತಿ ಸಾಕ್ಷ್ಯಗಳನ್ನ ಹಾಜರಿಪಡಿಸುವಲ್ಲಿ ಸಕ್ಸೀಡ್ ಆಗ್ತಾರೆ, ಅದನ್ನು ಆಧರಿಸಿ ತೀರ್ಮಾನ ಆಗುತ್ತೆ ಅನಿಸುತ್ತೆ. ಸೊ ಆ ಕಾರಣಕ್ಕಾಗಿ ನಾನು ಹೇಳಿದ ಹಾಗೆ ಮೂರು ಮುಖ್ಯವಾದ ಬೆಳವಣಿಗೆಗಳು. ನಂಬರ್ 1, ಚಿನ್ನಯ್ಯನ ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸಿದ ಸಂದರ್ಭ, ಆತನ ಹೇಳಿಕೆಗಳು. ಎರಡನೇದು, ಬಂಗ್ಲೆಗುಡ್ಡದ ಶೋಧ ಕಾರ್ಯ ಮುಂದುವರಿಕೆ ಆಗಿರುವಂಥದ್ದು. ಮೂರನೇದು, ಪುರಂದರಗೌಡ ಹಾಗೂ ತುಕಾರಾಮ್ ಗೌಡ ಅವರ ಅರ್ಜಿಯ ಬಗ್ಗೆ ನ್ಯಾಯಾಲಯದ ತೀರ್ಪು. ಇದನ್ನು ಆಧರಿಸಿ ಮುಂದಿನ ಹಂತದ ತನಿಖೆ. ಅಗಿಬೇಕಾ ಬಂಗ್ಲೆಗುಡ್ಡವನ್ನು, ಅಗೆದು ಬಗೆದು ಶೋಧಿಸಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.